ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಜಮೀನು ವಿವಾದದ ಹಿನ್ನೆಲೆ ಸವಣಿಯರು ದಲಿತರ ಮೇಲೆ ಕಲ್ಲು ತೂರಾಟ ನಡೆಸಿ ಬೈಕ್ ಸುಟ್ಟು ಹಾಕಿರುವ ಘಟನೆ ತಾಲೂಕಿನ ಕಸಬಾ ಹೋಬಳಿಯ ಬಂಡಿಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಬಂಡಿಹಳ್ಳಿ ಗ್ರಾಮದ ರಂಗಪ್ಪ ದೂರು ನೀಡಿದ್ದು, ದಲಿತ ಸಮಾಜದ ವ್ಯಕ್ತಿಗಳಾದ ಗೋವಿಂದರಾಜು ಮತ್ತು ಮಂಜುನಾಥ್ ದೌರ್ಜನ್ಯಕ್ಕೆ ಒಳಗಾದವರು. ಇವರ ಮೇಲೆ ದೌರ್ಜನ್ಯವನ್ನು ಎಸಗಿದ ಆರೋಪಿಗಳು ಮದನಕುಮಾರ ಮತ್ತು ಮಂಜುನಾಥ್ ಎಂದು ದೂರು ನೀಡಲಾಗಿದ್ದು, ಚನ್ನರಾಯಪಟ್ಟಣ ತಾಲೂಕು ಕಸಬಾ ಹೋಬಳಿಯ ದಿಂಡಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಂಡಿಹಳ್ಳಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರರಲ್ಲಿ ರಂಗಪ್ಪ, ಜವರದಾಸಯ್ಯ, ವರದಯ್ಯ, ಎರಕಲಯ್ಯ, ವೆಂಕಟಯ್ಯ ಎಂಬುವವರಿಗೆ ಬಂಡಿಹಳ್ಳಿ ಗ್ರಾಮದಲ್ಲಿ ಜಮೀನು ಮಂಜೂರು ಮಾಡಲಾಗಿತ್ತು. ದಲಿತ ಸಮುದಾಯಕ್ಕೆ ಸೇರಿದ ರಂಗಪ್ಪ ಅವರಿಗೆ ಮಂಜೂರಾದ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮದ ಕೆಲವು ಸವರ್ಣೀಯರ ಜೊತೆ ಈ ಹಿಂದೆಯಿಂದಲೂ ಜಗಳ ಆಗುತ್ತಿದೆ. ಆದ್ದರಿಂದ ತಮ್ಮ ಜಮೀನು ಹದ್ದುಬಸ್ತುಗೊಳಿಸಿಕೊಳ್ಳಲು ಶನಿವಾರ ಸರ್ವೆ ಮಾಡಿಸಿ ಜೆಸಿಬಿ ಮೂಲಕ ತಮ್ಮ ಮಂಜೂರಾದ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದರು. ಈ ವೇಳೆ ಸ್ಥಳಕ್ಕೆ ಬಂದ ಬಂಡಿಹಳ್ಳಿ ಗ್ರಾಮದ ಮದನ್ ಕುಮಾರ್ ಹಾಗೂ ಮಂಜುನಾಥ್ ಎಂಬುವವರು ಮರದ ನೆರಳಿನಲ್ಲಿ ನಿಲ್ಲಿಸಿ ದಲಿತ ಸಮುದಾಯದ ಗೋವಿಂದರಾಜು ಅವರ ಬೈಕಿಗೆ ಬೆಂಕಿ ಹಾಕಿ ಕಲ್ಲು ತೂರಾಟ ನಡೆಸಿ ಪರಾರಿಯಾಗಿದ್ದಾರೆ. ಈ ವೇಳೆ ಬೆಂಕಿ ನಂದಿಸಲು ಬಂದ ಜವರದಾಸಯ್ಯ ಅವರ ಮಗ ಮಂಜುನಾಥ್ ಅವರ ಮೇಲೆ ಕಲ್ಲು ತೂರಾಟ ಮಾಡಿ ಪರಾರಿಯಾಗಿದ್ದಾರೆ. ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ದಲಿತ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡಬೇಕೆಂದು ಆಗ್ರಹಿಸಿದರು.
ಆತ ಆಸ್ಪತ್ರೆ ಚಿಕಿತ್ಸೆ ಪಡಿತಿರ್ತಾನೆ. ಈಗ ಅವನಿಗೆ ತುಂಬ ನೋವಾಗಿದೆ. ಹೊಸ ಬೈಕ್ ತಗೊಂಡು ಆತ ನೆಂಟರು ಕೂರಿಸ್ಕೊಂಡು ಜಮೀನು ತಗ ಹೋದಾಗ ಆತನ ಮೇಲೂ ಸಹ ಹಲ್ಲೆ ಮಾಡಿ ಆ ಜಮೀನು ಮಾಲೀಕರ ಮೇಲೆ ಕಲ್ಲು ಹೊಡೆದು ದೌರ್ಜನ್ಯ ಎಸಗಿರ್ತಾರೆ. ಹಾಗಾಗಿ ಈ ಕೇಸ್ ದಾಖಲಾಗ್ತಾ ಇದೆ. ನಾವು ಅಧಿಕಾರಿಗಳ ಮೇಲೆ ಸಂಘ ಸಂಸ್ಥೆಯರು ಏನು ಈ ಕೇಸಿನ ಪರವಾಗಿ ಮಾತಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಜಮೀನ ಸ್ವಾಧೀನ ಕೊಡಿಸ್ಬೇಕು, ಅಳತೆ ಮಾಡಿಸ್ಬೇಕು. ಅಕ್ಕಪಕ್ಕದಲ್ಲಿ ಒತ್ತುವರಿ ಮಾಡೋದನ್ನು ಸ್ವಾಧೀನ ಬಿಡಿಸ್ಕೊಟ್ಟು ಅವರಿಗೆ ಪೀಸ್ಫುಲ್ ಎಂಜಾಯ್ಮೆಂಟ್ ಮಾಡಲಿಕ್ಕೆ ತಾಲೂಕು ಆಡಳಿತ ಜವಾಬ್ದಾರಿ ವಹಿಸಿ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು.
ಹರೀಶ್ ಹುಲಿವಾಲ, Chamundi news.